ಭಿಕ್ಷಾಟನೆ ನಿರತ ವೃದ್ಧೆಯನ್ನ ರಕ್ಷಿಸಿ ಸಮಾಜದ ಮುಖ್ಯವಾಹಿನಿಗೆ ಸೇರಿಸುವಲ್ಲಿ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಯಶಸ್ವಿಯಾಗಿದೆ. ವೃದ್ಧೆಯ ವಿಳಾಸ ಪತ್ತೆಗೊಳಿಸಿ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು, ಹೊಸ ಬದುಕು ಆಶ್ರಮದ ಮೇಲ್ವಿಚಾರಕರಾದ ವಿನಯಚಂದ್ರ, ರಾಜಶ್ರೀ ಭಾಗಿಯಾಗಿದ್ದರು. ನಾಗರಿಕ ಸಮಿತಿಯ ಕಾರ್ಯಕರ್ತರು ಭಿಕ್ಷಾಟನೆ ನಿರತ ವೃದ್ಧೆಯನ್ನ ಕಳೆದ 40 ದಿನಗಳ ಹಿಂದೆ ರಕ್ಷಿಸಿದ್ದರು. ಜಿಲ್ಲೆಯಲ್ಲಿ ಭಿಕ್ಷುಕರ ಪುನರ್ವಸತಿ ಕೇಂದ್ರ ಇಲ್ಲದಿರುವುದರಿಂದ ಉಡುಪಿ ಕೋರ್ಟ್ ರಸ್ತೆಯಲ್ಲಿರುವ ಹೊಸಬದುಕು ಆಶ್ರಮದಲ್ಲಿ ಪುನರ್ವಸತಿ ಕಲ್ಪಿಸಿದರು. ಜೀವನ ನಿರ್ವಹಣೆಗೆ ಅಸಹಾಯಕತೆ ಎದುರಾಗಿರುವುದರಿಂದ ಭಿಕ್ಷಾಟನೆ ಮಾಡುತ್ತಿರುವುದಾಗಿ ಅಂದು ವೃದ್ಧೆ ಹೇಳಿಕೊಂಡಿದ್ದರು. ಚಿಕ್ಕಮಗಳೂರು ನಗರದ ಹೊರವಲಯದ ಗ್ರಾಮದಿಂದ ವಲಸೆ ಬಂದಿರುವ ವೃದ್ಧೆ ಉಡುಪಿ ನಗರದ ಧಾರ್ಮಿಕ ಕೇಂದ್ರ, ಪ್ರಾರ್ಥನಾ ಮಂದಿರದ ಮುಂಭಾಗ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷಾಟನೆ ಮಾಡ್ತಾ ಇದ್ರು. ಸರಿಯಾದ ಆಹಾರ ಸೇವನೆ ಇಲ್ಲದೆ ನಿತ್ರಾಣ ಸ್ಥಿತಿಯಲ್ಲಿದ್ದ ವೃದ್ಧೆಗೆ ಆಶ್ರಮದ ಸೇವಾಕರ್ತರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಒಳಪಡಿಸಿದರು.
ಗೌರ್ಮೆಂಟ್ ಬಸ್ ಎಲ್ಲಿ ನಿಲ್ತಲ್ಲ?
ಅಲ್ಲಿ ಬನ್ನಂಜೆ.
ಬನ್ನಂಜೆ.
ಅವರನ್ನು ಕಳಿಸಿಕೊಡ್ತೇನೆ. ಕಳಿಸಿಕೊಡ್ಲಾ? ಅದಕ್ಕೆ ನಿಮಗೆ ಹೇಳ್ಬೇಕಲ್ಲ. ಸರಿ, ಸರಿ, ಸರಿ. ಮೇಡಮ್ ಫೋನ್ ಮಾಡಿದ್ರಲ್ಲ, ಅವರಿಗೆಲ್ಲ ಹೇಳಿದ್ದೇವೆ.